ಹುಕ್ಕೇರಿ ವಿದ್ಯುತ್ ಸಹಕಾರ ಕ್ಷೇತ್ರದಲ್ಲಿ ಜಾರಕಿಹೊಳಿ ಹಾಗೂ ಕತ್ತಿ ಕುಟುಂಬದ ನಡುವೆ ಪ್ರತಿಷ್ಠೆ ಇದ್ದಿದ್ದು ನಿಜ. ಆದರೆ ಚುನಾವಣೆ ಸೋಲಿನಿಂದ ನಮಗೆ ಮುಖಭಂಗ ಆಗಿಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಮಂಗಳವಾರ ಬೆಳಗಾವಿ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ. ಬೇರೆ ಬೇರೆ ಕಾರಣದಿಂದ ಸೋಲು ಕಂಡಿದ್ದೇವೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಧೈರ್ಯ ತುಂಬಬೇಕಿತ್ತು. ಅದನ್ನ ಮಾಡಿದ್ದೇವೆ. ಕೆಲ ಕಡೆಗಳಲ್ಲಿ ಮತದಾನ ಹೆಚ್ಚಾಗಿವೆ. ಸಹಕಾರ ಕ್ಷೇತ್ರದ ಚುನಾವಣೆ ಇದು ನಮಗೆ ಹೊಸದಾಗಿತ್ತು ಎಂದರು. ನಮ್ಮ ಮತದಾನ ಕೆಲ ಕಡೆಗಳಲ್ಲಿ ತಿರಸ್ಕೃತವಾಗಿದೆ. ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗಿ ಕೆಲಸ ಮಾಡಬೇಕಿತ್ತು. ಇಡೀ ಪ್ಯಾನಲ್ಗೆ ಆರಿಸಿ ಬರುತ್ತದೆ ಎಂದರು. ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದಿದ್ದೆ ಪ್ರಯತ್ನ ಮಾಡುವುದಿತ್ತು, ಮಾಡಿದ್ದೇವೆ. ನಮ್ಮ ಕಾರ್ಯಕರ್ತರು ಹಾಗೂ ಬೇಸ್ ರೆಡಿ ಮಾಡಲು ಚುನಾವಣೆ ಮಾಡಿದ್ದೇವೆ. ಹೇಗೆ ಸೋತರೂ ಸೋಲು ಸೋಲೆ ಮಾಡುವ ಎಲ್ಲಾ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಕಾರ್ಯಕರ್ತರಿಗೆ ಧೈರ್ಯ ತುಂಬಬೇಕಿತ್ತು. ಸೋಲಿಗೆ ಕಾರಣ ಜಾಸ್ತಿ ವೋಟ್ ಹಾಕಿದ್ದಾರೆ. ಕೋಆಪರೇಟಿವ್ ಸೆಕ್ಷನ್ ನಮಗೆ ಹೊಸದು. ಆದರೂ ಸಹ ಚುನಾವಣೆ ಮಾಡಿದ್ದೇವೆ ಎಂದರು. 12,000 ವೋಟ್ ನಾವು ಪಡೆದಿದ್ದೇವೆ. 20,000 ವೋಟ್ ಅವರು ಪಡೆದಿದ್ದಾರೆ. ಒಂದೇ ಒಂದು ಸ್ಥಾನ ಗೆಲ್ಲಲು ಸಾಧ್ಯವಾಗಲಿಲ್ಲ ಎನ್ನುವ ವಿಚಾರ. ಬಹಳಷ್ಟು ಮತಗಳು ರಿಜೆಕ್ಟ್ ಆಗಿವೆ. ಅವರ ಸ್ಟ್ರಾಟಜಿ ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಮತದಾರರ ಮನವೊಲಿಸುವಲ್ಲಿ ವಿಫಲರಾಗಿದ್ದೇವೆ ಎಂದರು.
ಅಲ್ಲ, ಎಲೆಕ್ಷನು ಸೋಲು ಗೆಲುವು ಇರ್ತೈತೆ. ಸೋತೀವಂತ ಹಂಗೆ ಇರೋಕ್ಕಾಗೋಲ್ಲ, ಮುಂದೆ ಗೆಲುವು ಆಗ್ಬೋದು. ಸೋಲಿನಿಂದ ಗೆಲುವು ಆಗೇ ಆಗ್ತೈತೆ. ಪ್ರಯತ್ನ ಮಾಡೋದಿತ್ತು, ಮಾಡಿದ್ದೀವಿ. ನಾವು ಮೊದಲು ಹೇಳ್ದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ಒಂದು ಬೇಸ್ ರೆಡಿ ಮಾಡಲಿಕ್ಕೆ ಚುನಾವಣೆ ಮೊದಲೇ ಕೂಡ ಹೇಳಿದ್ದೀವಿ.
ಕಾರ್ಯಕರ್ತ ಸಲುವಾಗಿ.
ಗೆಲ್ಲಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ವಿ. ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ. ಅದು ಹೆಂಗೆ ಸೋತರೂ ಸೋಲು ಸೋಲೆ. ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ನಮ್ಮ ಕಡೆ ಇದ್ದರೂ ಕೂಡ ಒಂದು ಓಟ್ಲಿ ಸೋತರು ಅಷ್ಟೇ, 10 ಓಟ್ಲಿ ಸೋತರು ಅಷ್ಟೇ ಸೋತಿದ್ದೀವಿ. ಸೊ ಮಾಡುವಂಥ ಎಲ್ಲ ಎಫರ್ಟ್ಸನ್ನು ಮಾಡಿದ್ದೀವಿ. ಆದರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು, ಒಂದೊಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು. ಬೇಸ್ ತಯಾರು ಮಾಡೋಲ್ಲಿ ಅಷ್ಟರ ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ.
ಏನ್ ಸೋಲಿಗೆ ಕಾರಣಗಳು ಏನಂತ ಹೇಳಿ ಪಟ್ಟಿ ಮಾಡ್ಕೊಂಡಿದ್ದೀವಿ?
ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದರೆ ನಮ್ಮ ಭಾಳಷ್ಟು ಓಟು ರಿಜೆಕ್ಟ್ ಆಗಿದಾವೆ. ಅಂದರೆ ಜಾಸ್ತಿ ಓಟ್ ಹಾಕಿದ್ದಾರೆ ಅವ್ರಿಗೆ. 9 ಹಾಕುವಲ್ಲಿ 10 ಹಾಕಿದ್ದಾರೆ, 15 ಹಾಕಿದ್ದಾರೆ. ಕೆಲವು ಕಡೆ 5,000 6,000 ಓಟು ರಿಜೆಕ್ಟ್ ಆಗಿದ್ದಾವೆ, 8,000ವರೆಗೆ ಆಗಿದ್ದಾವೆ. ಅದರ section wise SC ST B. So ಅವೆಲ್ಲ ಒಂದು ಕಡೆ ಇದ್ದರೂ ಸೊ ಸ್ವಲ್ಪ ಈ ಕೋಆಪ್ರೇಟಿವ್ ಸೆಕ್ಟರ್ ನಮಗೆ ಹೊಸದು. ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ, ಇದು ನಮಗೆ ಹೊಸದು. ಆದರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ. ಸೈಜೇಬಲ್ ಓಟ್ ಅಂತ ತೊಗೊಂಡೀವಿ. 12,000 ನಾವು ತೊಗೊಂಡ್ವಿ, 20,000 ಅವ್ರು ತೊಗೊಂಡಾರ. ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರು. ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟು, ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗಲಿಲ್ಲ, ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಹಿಂಗಾಗಿ ಅಷ್ಟಾಗಿ ಟೈಮು ಮೀರೋಗಿತ್ತು. ಸೊ ನಾವೇನು ಗುರಿ ಇಟ್ಕೊಂಡಿದ್ದೀವಿ ಅಷ್ಟನ್ನು ಯಶಸ್ವಿ ಆಗಿದ್ದೀವಿ. ನಾವು ಚುನಾವಣೆಯಲ್ಲಿ ಸೋತಿದ್ವಿ.
ಅದು ಏನು ಮಾಡಲಿಕ್ಕಾಗಲ್ಲ. ಅದು ಡಿಫ್ರೆನ್ಸು ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ 8,000 6,000 ಕೆಲವು ಕಡೆ ಮತದಾನ ಅಂದರೆ ಬಾದಾಗಿದೆ ಅಂತ ಏನಂತಾರೆ ಅದಕ್ಕೆ ನಾವು ರಿಜೆಕ್ಟ್ ಆಗಿದಾವೆ, ತಿರಸ್ಕೃತ ಆಗಿದಾವೆ. ಸೊ ಅದು ಕೂಡ ಮೇಜರ್ ಹೊಡ್ತಾಯಿತು. ಸೊ ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಸಾಧ್ಯ ಆಗಲಿಲ್ಲ. ಸೊ ಇನ್ನೂ ಭಾಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು. ಅಷ್ಟು ಮಾಡಲಿಕ್ಕೆ ಆಗದೆ ಅಂದ್ರೆ ಮತದಾರನ ಮುಟ್ಟಿದರೂ ಕೂಡ ಮನವೊಲಿಸ್ಲಿಕ್ಕೆ ಅವ್ರನ್ನ ಈ ಥರ ಓಟ್ ಹಾಕಿ ಹೀಗೆ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡಲಿಕ್ಕೆ ಆಗದಿಲ್ಲ. ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿದೆ. ಸೊ
ಅಲ್ಲ, ಒಂದು ಸ್ಥಾನ ಗೆಲ್ಲಿದ್ದನು ಆಘಾತ ಅಂತ ಅನ್ಸಂಗಿಲ್ವಾ ಸರ್? 15ರಲ್ಲಿ.
ಆಗತ್ತಿಲ್ಲ. ಅದಕ್ಕೆ ಬಂದರೆ ಪ್ಯಾನೆಲ್ಲೇ ಬರೋದಿದು. ಯಾಕಂದರೆ ಇಡೀ ಪ್ಯಾನಲ್ನನ್ನು ನಾವು ಹೇಳಿರ್ತೀವಿ, ನೀವು ನಮ್ಗೆ 15ಕ್ಕೆ 15 ಓಟ್ ಹಾಕಂತ ಹೇಳಿರ್ತೀವಿ. ಹಿಂಗಾಗಿ ಬಂದ್ರೆ 15 ಬರ್ಬೇಕಿದ್ರಾಗು ಕಡಿಮೆ ಬರೋ ಚಾನ್ಸ್ ಕಡಿಮೆ.
ಸರ್, ಹೊರಗಿನವರು ಏನು ವಿರೋಧಿಗಳಿದ್ರು, ಜಾರಕಿಹೊಳಿ ಫ್ಯಾಮಿಲಿ ವಿರೋಧಿಗಳೇನಿದ್ರು, ಅವರೆಲ್ಲ ಪಕ್ಷ ಭೇದ ಮರೆತು ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತರು ಅಂತೇಳಿ ಈ ಚುನಾವಣೆ ಎಲ್ಲಾದ್ರೂ
ಸರ್, ಎಲ್ಲೋ ಒಂದು ಕಡೆಯಿಂದ ಅಭಿವೃದ್ಧಿ ಕಾರ್ಯ ಏನಿದೆ ನೋಡಿ.
ಇಲ್ಲ, ಹಿನ್ನಡೆ ಇಲ್ಲ.
ಹಿನ್ನಡೆ ಅಂತೇಳಿ ಅನ್ಕೋತೀರ ತಾವು?
ಯಾಕಂದ್ರೆ ನಮ್ಮ ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತಿದ್ವಿ. ನಮ್ಮದು ರಿಜೆಕ್ಟ್ ಆಗಿದ್ದು ಓಟ ನಾವು ಮಾಡಿದರೆ ಇನ್ನೊಂದು ಸ್ವಲ್ಪ ಎಫರ್ಟ್ಸ್ ಮಾಡಿದರೆ ನಾವು ಅಲ್ಲೇ ನಮ್ಮ ವಿರೋಧಿಗಳೆಲ್ಲ ಕೂಡಿ ಎಲೆಕ್ಷನ್ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ. ಆದರೂ ಕೂಡ ನಾವು ಏನು ಕಡಿಮೆ ಅಂತ ಅವ್ರು 30 ವರ್ಷ ರಾಜಕಾರಣಿ ಮಾಡಿ 20,000 ಓಟು, ನಾವು 3 ತಿಂಗಳ ಮಾಡಿ 12,000. ನಾವು ಆಡಳಿತ ಮಾಡಿದ್ದು ಬರೀ 3 ತಿಂಗಳ 12,000 ಓಟ್ ತೊಗೊಂಡ್ವಿ. ಅವರು 30 ವರ್ಷದಿಂದ ಅವರ ಆಡಳಿತದಲ್ಲಿ ಇದೆ.
ಇಲ್ಲ, ನಿಮ್ಮ ಕೆಲ ಕಾರ್ಯಕರ್ತರ ಹುಚ್ಚಾಟದಿಂದ ಎಲ್ಲೋ ನಿಮ್ಗೆ ಹಿನ್ನಡೆ ಆಯಿತು ಅಂತೇಳಿ ಅಲ್ಲಿ ಹೋಗಿ ಅಲ್ಲಿ ಸ್ಥಳೀಯ ಅಸ್ಮಿತೆಯನ್ನು ಕೆಣಕೋದ್ರಲ್ಲಿ, ಆಮೇಲೆ ಧಮಕಿ ಕೊಡೋದ್ರಲ್ಲಿ
ಇಲ್ಲ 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 ಇಲ್ಲ, ನಮ್ಮವ್ರು ಯಾರು ಮಾಡಿಲ್ಲ ಅಂತ ಅದು
ಅಲ್ಲ, ಒಬ್ರು ಬಹಿರಂಗವಾಗಿ 5-5 ಲಕ್ಷ ಕೊಡ್ತೇವೆ ಕೊಟ್ಟಿದ್ದೇವೆ ಅಂತೇಳಿ ಒಂದ್
ಅಲ್ಲ, ಸೆಟ್ಟು ಹೊಡೆಯೋದು, ಸೆಟ್ಟು ಹೊಡೆಯೋದು,
ಹೇಳ್ತಾರೆ, ಒಬ್ರು ತೊಡೆ ತಟ್ತಾರೆ.
ಕಡೆ ಹೇಳ್ತಾರೆ, ಇನ್ನೊಬ್ರು ಸೆಡ್ಡು ಹೊಡಿತಾರೆ.
ಕಾರ್ಯಕರ್ತರು ನಿಮ್ಮ ಮಾತನ್ನು ಕೇಳದೆ ಬಿಹೇವ್ ಮಾಡೋದು.
ಇಲ್ಲ. ಅದು ಆ ಚುನಾವಣೆ DCC bank ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಚುನಾವಣೆ
ಅಲ್ಲ, ಅಲ್ಲಿ ಒಂದು ಅದು ಸ್ಪಾರ್ಕ್ ಆಯ್ತು ಅಂತ ಅನ್ಸತ್ತ.
ಇಲ್ಲ, ಆ ಚುನಾವಣೆ ಬೇರೆ, ಈ ಚುನಾವಣೆನೇ ಬೇರೆ. ಆದರೂ ಕೂಡ ಸೈಜೇಬಲ್ ಓಟ್ ತೊಗೊಂಡು ಭಾಳಷ್ಟು ನಮ್ಮ ಓಟ್ ರಿಜೆಕ್ಟ್ ಆಗಿದೆ. ಕೆಲವು ಸ್ಟ್ರಾಟಜಿ ಮಾಡುವಲ್ಲಿ ನಮ್ಮಿಂದ ಮಿಸ್ ಆಗಿದೆ. ಸೊ ಹೀಗಾಗಿ ಸೋತಿದ್ದೀವಿ. ಆದರೆ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮದು ಒಂದು.
ಈಗ ಸರ್ ಇನ್ನು
ಸರ್, ಏನ್ ನೀವು ಟಿಕೆಟ್ ಕೊಟ್ಟಿದ್ರಿ, ಆ ಲೀಡರ್ಸ್ ಏನ್ ಭಾಷಣ ಮಾಡಬೇಕಾಗಿತ್ತು ಅಥವಾ ಜನರಿಗೆ ತಿಳಿ ಹೇಳ್ಬೇಕಾಗಿತ್ತು, ಅಲ್ಲೂ ಇಲ್ಲಿ ಹಿನ್ನಡೆ ನಡೀತಾ ಅಥವಾ ಏನಾದ್ರು ಇದಾಯ್ತಾ?
ಇಲ್ಲ, ಭಾಷೆನಿಂದ ಓಟ್ ಯಾರು ಹಾಕಿಲ್ಲ ರೀ. ಅವರು ಸಂಘಟನೆ ಈಗ ಭಾಳ ಭಾಷಣ ಮಾಡ್ಯಾರ, ಎಲ್ಲರೂ ಬಂದಂತೇನು ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲ ರೀ. ಅವ್ರದ್ದೇ ಅದು ಇಂಟ್ಯಾಕ್ಟ್ ಓಟ್ ಇತ್ತು ಅವ್ರದ್ದು, ಅದನ್ನು ಅವರು ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದರು. ನಮ್ಮದು ಇಂಟ್ಯಾಕ್ಟ್ ಇತ್ತು, ನಾವು ಆ ಹಾಕಿಕೊಳ್ಳಲ್ಲಿ ವಿಫಲರಾಗಿದ್ದೀವಿ. ಇಷ್ಟೇ ವ್ಯತ್ಯಾಸ ಇದೆ. ನಾವು
ಎಲೆಕ್ಷನ್ ಅಲ್ಲಿ ರೊಕ್ಕ ನಿಮ್ದು, ಆಮೇಲೆ ಗಾಡಿ ನಿಮ್ದು, ಊಟ ನಿಮ್ದು, ಓಟ್ ಮಾತ್ರ ಕತ್ತಿಯವ್ರಿಗೆ ಹಾಕಿದ್ರು ಅಂತ ಅನಿಸ್ತಾರೆ ಎಲೆಕ್ಷನ್ ನೋಡಿದ್ರೆ.
ಇಲ್ಲ ಬೈ, ರಿಜೆಕ್ಟ್ ಆಗಿದೆಯಲ್ಲ. ನಮ್ಮದು ಜನ ನಮ್ಮ ಜೊತೆ ಎಷ್ಟು ಜನ ಇದ್ದರು, ಎಷ್ಟು ಜನ ಬಂದು ನಮಗೆ ಓಟ್ ಹಾಕಿ ವಿಶ್ ಮಾಡಿ ಹೋದರು. ಆದರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಭಾಳ ಇದೆ.
ಸರ್, ಈಗ ಎರಡು ಮೂರು ಸಲ
ಈಗ 2-3 ಸಲ ಹೇಳಿದ್ರಿ, ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ, ಬೇಸ್ ರೆಡಿ ಆಗಿದೆ ಅಂತ. ಏನು ಸರ್ಕಾರ ಕ್ಷೇತ್ರಕ್ಕೆ ಅಷ್ಟೇ ಸೀಮಿತ? ನಾಳೆ ಪೊಲಿಟಿಕಲ್
ಇಲ್ಲ, ಎಲ್ಲ ಈಗ ನಮ್ಮದು ಹುಕ್ಕೇರಿಯಲ್ಲಿ ನಮ್ಮದು ಬೇಸ್ ಇರಲಿಲ್ಲ. ಈಗ ಎಲ್ಲ ಊರಲ್ಲಿ ಕಾರ್ಯಕರ್ತರು ತಯಾರಾದರು. ಎಲ್ಲ ಊರಲ್ಲಿ ನಮಗೂ ಕಾಂಟ್ಯಾಕ್ಟ್ ಬಂದಿದೆ. ಸೊ ಯಾವುದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೇ ಸಾರಿ ಕಷ್ಟ. ಈಗ ಭಾಳ ಭಾಳ ದೊಡ್ಡ ಲೀಡ್ರ್ ಕೂಡ ಮುಂಚೆ ಸೋತಿದ್ದ ಲೀಡ್ರ್ ಆಗಿದ್ದಾರೆ. ಎಲ್ಲರೂ ಒಂದೇ ಸಾರಿ ಗೆದ್ದಿಲ್ಲ. ಇದು ನಮ್ಮ ಫಸ್ಟ್ ಎಲೆಕ್ಷನಲ್ಲಿ
ಜೊಲ್ಲೆಯವರು ಯಾವ ರೀತಿಯಾಗಿ ಪ್ರಚಾರ ಮಾಡ್ಬೇಕಾಗಿತ್ತು? ಕೆಲವು ಟಿಪಿ ಕೂಡ ಅವರು ಏನೋ ಮಿಸ್ ಆಗಿದೆ ಅಂತ.
ಪ್ರಯತ್ನ ಮಾಡಿದ್ರೆ, ಆದರೆ ನಾವು ಜನರಿಗೆ ಓಟ್ ಹೆಂಗೆ ಹಾಕ್ಸೋದು ಕನ್ವಿನ್ಸ್ ಮಾಡೋಲ್ಲಿ ಫಸ್ಟು ತಪ್ಪಿದ್ದೀವಿ.
ಜಾರಕಿಹೊಳಿ ಕುಟುಂಬದ ವಿರೋಧಿಗಳು ಪಕ್ಷ ಭೇದ ಮರೆತು ಒಂದಾದರ ಎಂಬ ವಿಚಾರಕ್ಕೆ ಉತ್ತರಿಸಿದ ಅವರು, ನಮ್ಮ ವಿರೋಧಿಗಳು ಒಂದಾಗಿದ್ರು ಸರಿಯಾಗಿ ವೋಟ್ ಬಿದ್ದಿಲ್ಲ. ಅವರು 30 ವರ್ಷದಿಂದ ಇದ್ದು 20,000 ಮತ, ನಾವು 3 ತಿಂಗಳಲ್ಲಿ 12,000 ಮತ ಪಡೆದಿದ್ದೇವೆ ಎಂದರು. ಭಾಷಣಗಳಿಂದ ಮತಗಳು ಬಂದಿಲ್ಲ. ಹಣ ನಿಮ್ದು, ಗಾಡಿ ನಿಮ್ದು, ಕತ್ತಿಗೆ ಮತ ಹಾಕಿದ್ರು ಅಂತ ಅನಿಸ್ತಾ ಎಂಬ ವಿಚಾರಕ್ಕೆ ಉತ್ತರಿಸಿದ ಅವರು, ಬಹಳ ಮತಗಳ ರಿಜೆಕ್ಟ್ ಆಗಿದ್ದು ಸಮಸ್ಯೆ ಆಗಿದೆ. ಹುಕ್ಕೇರಿಯಲ್ಲಿ ನಮ್ಮ ಬೇಸ್ ಇರಲಿಲ್ಲ, ಈಗ ನಮ್ಮ ಬೇಸ್ ರೆಡಿ ಆಗಿದೆ ಎಂದರು. ಜೈ ಕಿಸಾನ್ ಮಾರುಕಟ್ಟೆ ಎಪಿಎಂಸಿಗೆ ಶಿಫ್ಟ್ ಆಗಲು ಸತೀಶ್ ಕಾರಣ ಎಂಬ ಆರೋಪ ವಿಚಾರಕ್ಕೆ ಉತ್ತರಿಸಿದ ಅವರು, ಸತೀಶ್ ಹೇಳ್ತಾರೆ ಎನ್ನುವ ಕಾರಣಕ್ಕೆ ಏನೂ ಆಗಲ್ಲ. ಸತೀಶ್ ಹೇಳಿದ ರೀತಿ ಆಗಲ್ಲ. ಸೆಕ್ಷನ್ ರೀತಿಯಲ್ಲಿ ಕೆಲಸ ಆಗುತ್ತೆ. ಸರ್ಕಾರದ ಆದೇಶ ಇದೆ, ಅದು ಸತೀಶ್ ಆದೇಶವಲ್ಲ ಎಂದ Satish. Satish Jarkiholi part of the government ಅಷ್ಟೇ ಎಂದರು. ಬೆಳೆ ಹಾನಿ ಮಳೆ ಹಾನಿಗೆ ಕೊಡಲು ಸರ್ಕಾರದ ಬಳಿ ದುಡ್ಡಿಲ್ಲ ಎಂಬ ವಿಜಯೇಂದ್ರ ಆರೋಪ ವಿಚಾರ, ಬೆಳೆ ಹಾನಿ ಮಳೆ ಹಾನಿಗೆ ಪರಿಹಾರ ನೀಡಲು ಸರ್ಕಾರಕ್ಕೆ ಯಾವುದೇ ತೊಂದರೆ ಇಲ್ಲ. ಡಿಸಿಯವರ ಅಕೌಂಟ್ನಲ್ಲಿ ದುಡ್ಡಿದೆ, ಪರಿಹಾರ ಕೊಡ್ತಾರೆ ಎಂದರು. Vinod Kolkar, KNN Kannada news, Belagavi.